ನಮಸ್ತೆ. ಶನಿವಾರದ ಬೆಳಗ್ಗಿನ ವಿಡಿಯೋ. ಬೆಳಗ್ಗೆ ಬೇಗ ಎದ್ದು ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಅಡುಗೆ ಮನೆಗೆ ಹೋಗಿ ಬಿಸಿನೀರ ಕಾಯಿಸಿ, ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಆದಮೇಲೆ ಟೀಗಿಟ್ಟೆ. ಅಮ್ಮ ಬೆಳಗ್ಗೆನೇ ಅವರು ಎದ್ದು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಮಲಗಿಬಿಟ್ಟಿದ್ರು. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಕಾಲೆಲ್ಲ ಊದ್ಕೊಂಡಿದೆ. ಹಾಗಾಗಿ ಅವ್ರ ಕೈಲಿ ಏನೂ ಕೆಲಸ ಮಾಡಿಸ್ಬಾರ್ದು ಅಂತ ಹೇಳಿ ನಾನೇ ಬೆಳಗ್ಗೆ ಬೇಗ ಎದ್ದು ಅವ್ರಿಗೆ ಟೀ ರೆಡಿ ಮಾಡಿದೆ. ಟೀ ಮತ್ತು ಜೊತೆಗೆ ಬ್ರೆಡ್ಡು ತೊಗೊಂಡೋಗಿ ಕೊಟ್ಟೆ. ಪಾಪ ಅವರು ಮಲಗಿದ್ರು, ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟಿದೆ, ಕಾಲು ನೋವು ಜಾಸ್ತಿ ಆಗಿದೆ ಅನಿಸುತ್ತೆ ಅವ್ರಿಗೆ. ಹಾಗಾಗಿ ನಾನೇ ಇವತ್ತು ಟಿಫನ್ ರೆಡಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ಕೂಡ ಇವತ್ತು ಶನಿವಾರ ಅವಳು ಮಲಗಿದ್ಲು. ಹಾಗಾಗಿ ಇವತ್ತು ಅವಳಿಗೆ ತುಂಬ ಇಷ್ಟವಾಗಿರುವಂಥ ಪುದೀನ ಪಲಾವ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಮೊದಲು ಈರುಳ್ಳಿ, ಟೊಮೊಟೊ ಹಣ್ಣು, ಕ್ಯಾರೆಟು ಕಟ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ಮಿಕ್ಸಿ ಜಾರ್ಗೆ ಪುದೀನ ಸೊಪ್ಪು, ಹಸಿರು ಮೆಣಸಿಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ರುಬ್ಕೊಂಡೆ. ನೆಕ್ಸ್ಟು ಕುಕ್ಕರ್ ಇಟ್ಟೆ. ಕುಕ್ಕರ್ಗೆ ಸ್ವಲ್ಪ ಆಯಲ್ಲು ಮತ್ತು ಒಂದು ಸ್ಪೂನ್ ತುಪ್ಪ ಹಾಕಿ, ಪಲಾವ್ ಎಲೆ ಹಾಕಿ, ದ್ರಾಕ್ಷಿ, ಗೋಡಂಬಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ರುಬ್ಕೊಂಡಿರುವಂಥ ಮಸಾಲೆನೂ ಹಾಕಿದೆ. ಜೊತೆಗೆ ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡಿದೆ. ಅಕ್ಕಿನೂ ಅಷ್ಟೇ, ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ಹಾಕ್ಕೊಳ್ಳೋದು. ನಮ್ಮ ಮನೆಗೆ 2 ಲೋಟ ಆದರೆ ಸಾಕು. ಪಲಾವ್ ರೆಡಿ ಇತ್ತು. ಅಷ್ಟರಲ್ಲಿ ನನ್ನ ಮಗಳು ಎದ್ದು ಬಂದಳು, ಅವಳಿಗೂ ಕೂಡ ನಾನು ಪಲಾವ್ ಹಾಕ್ಕೊಟ್ಟೆ. ನೆಕ್ಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು. ಕೆಲವರು ಕೆಲವೊಂದು ಕಮೆಂಟಲ್ಲಿ ಹಾಕ್ತಾರೆ, ಬರೀ ವೀಡಿಯೋನೇ ಮಾಡ್ತೀರಾ ನೀವು, ಏನು ಮನೆ ಕೆಲಸ ಮಾಡ್ತೀರಾ ಇಲ್ವಾ ಅಂತ. ವೀಡಿಯೋನೂ ಮಾಡ್ತೀನಿ, ಮನೆ ಕೆಲಸನೂ ಮಾಡ್ತೀನಿ, ಜೊತೆಗೆ ತಿಂಗಳಾಯ್ತೆ ಸಂಬಳನೂ ಕೂಡ ನಾನು ತೊಗೋತೀನಿ. ಪರವಾಗಿಲ್ಲ, ನೀವು ಹಾಕೋ ಕಮೆಂಟ್ಗೆ ನಾನು ಉತ್ತರ ಕೊಟ್ಟಾಯಿತು. ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂತ ಗೊತ್ತಿರಲ್ಲ. ಅವ್ರು ಹೇಳೋ ಮಾತು ಏನಂದರೆ, ನಾವು ಹೊರಗಡೆ ಹೋಗಿ ದುಡಿತೀವಿ, ನಿಮಗೇನಪ್ಪ ಮನೇಲಿ ಆರಾಮಾಗಿರ್ತೀರಾ ಅಂತಾರೆ. ಮನೇಲಿ ಆರಾಮಾಗಿರೋಕ್ಕೆಲ್ಲ ಆಗುತ್ತೆ? ನೀವು ಹೋಗೋಷ್ಟರಲ್ಲಿ ಬೆಳಗ್ಗೆನೇ ಟಿಫನ್ ಮಾಡಬೇಕು, ಅಡುಗೆ ಮಾಡಬೇಕು, ಜೊತೆಗೆ ನೀವು ಹೋದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೀವು ಹೊರಗಡೆ ಹೋಗಿ ದುಡಿತೀರಾ, ಕೆಲವು ಹೆಣ್ಮಕ್ಳು ಮನೆಯಲ್ಲೇ ದುಡಿತಾರೆ ಅಷ್ಟೇ. 2 ರೂಮು ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಸೋಫಾ ಎಲ್ಲ ಎಳೆದು ನೀಟಾಗಿ ಗುಡಿಸ್ಕೊಂಡೆ. ವಾರದಲ್ಲಿ 2 ಸಲ ನಾನು ಸೋಫಾಗಳನ್ನ ಎಳೆದು ನೀಟಾಗಿ ಗುಡಿಸ್ಕೋತೀನಿ. ಯಾಕೆಂದರೆ ಜಿರಳೆಗಳು ಏನಾದರೂ ಇರುತ್ತೆ, ನಮ್ಮ ರಾಗು ಎಡೆಗೆಲ್ಲ ಏನೇನೋ ತೊಗೊಂಡೋಗಿ ಹಾಕಿರ್ತಾನೆ. ಅದಕ್ಕೋಸ್ಕರ ವಾರದಲ್ಲಿ 2 ಸಲ ಕ್ಲೀನ್ ಮಾಡ್ಕೋತೀವಿ. ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಪಾಪ ಅವರು ಏನಾದರೂ ನಾನು ಒಬ್ಬಳೇ ಮಾಡ್ತಾಳೆ ಕೆಲಸ ಅಂತ ಅವರು ಹೆಲ್ಪ್ ಮಾಡ್ತಿದ್ರು. ನಾನು ಅವ್ರ ಕೈಲಿ ಏನನ್ನು ಕೆಲಸ ಮಾಡಿಸ್ತಿಲ್ಲ ಈ ನಡುವೆ. ಆದರೂ ಅವ್ರು ಎಷ್ಟೇ ನೋವಿದ್ರೂ ನನಗೆ ಹೆಲ್ಪ್ ಮಾಡಲೇಬೇಕು. ಇವತ್ತಂತೂ ಅವರು ಒಂದು ಕೆಲಸನೂ ಕೂಡ ಮಾಡಿಲ್ಲ, ಯಾಕೆಂದರೆ ಅಷ್ಟು ಅವ್ರಿಗೆ ಪ್ರಾಬ್ಲಮ್ ಆಗಿದೆ. ಅವ್ರ ಕಷ್ಟನೂ ನಾನು ಅರ್ಥ ಮಾಡಿಕೊಂಡು ಅವ್ರಿಗೇನು ಬೇಕು ಕಾಫಿ, ಟೀ, ಊಟ ಮುಂದಕ್ಕೆ ನಾನು ರೆಡಿ ಮಾಡಿ ಇವತ್ತೆಲ್ಲ ಕೊಟ್ಟೆ. ಅದಾದಮೇಲೆ ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದೆ, ಪೂಜೆಗೆ ರೆಡಿ ಮಾಡೋಣ ಅಂತ. ಸ್ವಲ್ಪ ಹೂವು ಹೊರಗಡೆಯಿಂದ ತರಿಸಿದೆ. ಗುರುವಾರ ತಂದಿದ್ದು ಹೂವು ಗುರುವಾರನೇ ಖಾಲಿ ಆಗಿಬಿಡುತ್ತೆ. ನೆಕ್ಸ್ಟು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಹೂವು ಎಲ್ಲ ಮುಡಿಸ್ದೆ. ಕೆಲವ್ರು ಕೇಳ್ತೀರಾ, ಪ್ರತಿನಿತ್ಯ ಗುರುವಾರ ಹಾಕ್ದಂಗೆ ಹಾಕಿ ನೀವು ಪೂಜೆ ಮಾಡ್ತೀರಾ ಅಂತ. ನಾನು ಗುರುವಾರ ಮಾತ್ರ ಅಷ್ಟೇ ತುಂಬ ಹೂಗಳನ್ನ ತಂದು ರಾಯರಿಗೆ ಇಟ್ಟು ಪೂಜೆ ಮಾಡೋದು. ಮಾಮೂಲಿ ವಾರದಲ್ಲಿ ಈ ಥರ ಬಿಡುವನ್ನು ತೊಗೊಂಡು ಬಂದು ಒಂದೊಂದೇ ಹೂವು ಇಟ್ಟು ನಾನು ಪೂಜೆ ಮಾಡ್ತೀನಿ. ಪ್ರತಿ ಗುರುವಾರ ಮಾಡ್ದಂಗೆ ಪ್ರತಿದಿನ ಮಾಡೋಕ್ಕೆ ನನಗೆ ದೇವರು ಶಕ್ತಿ ಕೊಟ್ಟಿಲ್ಲ. ವಾರದಲ್ಲಿ ಒಂದಿನ ಮಾಡೋಕ್ಕೆ ನನಗೆ ಶಕ್ತಿ ಕೊಟ್ಟಿದ್ದಾರೆ ಹೂವು ಹಾಕಿ. ಹಾಗಾಗಿ ನಾನು ವಾರದಲ್ಲಿ ಒಂದು ದಿನ ಮಾತ್ರ, ನಾನು ವಾರದಲ್ಲಿ ಒಂದೇ ದಿನ ಅಷ್ಟೇ ನಾನು ಹೂವು ತಂದು ಮುಡಿಸೋದು, ಅದಾದಮೇಲೆ ಬಿಡುವನ್ನೇ ಇಡೋದು. ನನ್ನ ಪ್ರತಿನಿತ್ಯ ಕೆಲಸ ಹೀಗೆ ಇರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.